ಪ್ರಪ್ರಥಮವಾಗಿ ನಿಮ್ಮ ಶ್ರೀ ಟಿವಿಯವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಚುನಾವಣೆ ಕಾವು, ಹೊಸ ತಾಲೂಕು, ಹೊಸ ಚುನಾವಣೆ. ಅದಕ್ಕಾಗಿ ಫಸ್ಟ್ ಪ್ರಪ್ರಥಮವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮಗೆ ಫಸ್ಟ್ ನಿಮ್ಮ ಶ್ರೀ ಟಿವಿಯವರಿಗೆ ಧನ್ಯವಾದಗಳನ್ನು ತಿಳಿಸೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದರೆ ಯಾರ ಹೆಸರು ಇಲ್ಲ ಇಲ್ಲಿ. ನಮ್ಮ ಸಾಹೇಬರು ಏನು ಮಾಡಿದ್ದಾರೆ ಅಂತ ಜನಗಳಿಗೆ ಗೊತ್ತಿದೆ, ನಾವು ಏನು ಕೊಟ್ಟಿದ್ದೀವಿ ಅಂತ ಜನಗಳಿಗೆ ಗೊತ್ತಿದೆ. ಜನಗಳಿಗೋಸ್ಕರ ಎಲೆಕ್ಷನ್ ಬಂದಿದೆ. 6 ವರ್ಷದಿಂದ ಇಲ್ಲಿ ಚುನಾವಣೆನೇ ನಡೆದಿಲ್ಲ. ಈಗ ತಾಲೂಕು 2016ರಲ್ಲಿ ತಾಲೂಕು ಆದಾಗಿಂದ ತಾಲೂಕು ಬಿಸಿಪಟ್ಟಲ್ಲಿ ನಾನು ಮಾಡಿಸಿದೆ ಅಂತಾರೆ. ಅವತ್ತು 2016ರಲ್ಲಿ ಸಿದ್ದರಾಮಯ್ಯನವರು ಅಧಿಕಾರಕ್ಕಿದ್ದರು, ಸಿದ್ದರಾಮಯ್ಯವರು CM ಇದ್ದರು. ಅವ್ರು ಮಾಡಿಕೊಟ್ಟಿದ್ದು ತಾಲೂಕಿದ್ದು, ಅವ್ರು ಮಾಡಿಕೊಟ್ಟಿದ್ದ ತಾಲೂಕೇ ಈಗ ಅವರು CM ಇದ್ದಾಗ ಈ ಚುನಾವಣೆಯೂ ಬಂದಿದೆ. ಇದನ್ನು ಗ್ಯಾರಂಟಿಗಳಿಗಿಂತ ಮೊನ್ನೆ 52 ಕೋಟಿ ರೂಪಾಯಿ ಇಲ್ಲಿ ಮದಗ ನೀರಾವರಿಗೆ ಕೊಟ್ಟರು, 52 ಕೋಟಿ ರೂಪಾಯಿ ಕೊಟ್ಟರು. ಇದು ಅಭಿವೃದ್ಧಿ ಕೆಲಸ ಅಲ್ವಾ? ಮತ್ತು ಅವ್ರದ್ದು ಅಪೋಸಿಟ್ ಪಾರ್ಟಿಯವ್ರದ್ದು ಹೆಂಗೆ ಹೆಸರು ಓಡ್ತಿದೆ?
ಓಕೆ, ಅಂದ್ರೆ ಈಗ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದನ್ನ ಆಸ್ತ್ರ ಹಿಡ್ಕೊಂಡು ಹೊರಟಾರೆ. ಗ್ಯಾರಂಟಿಗಳು 3 ತಿಂಗಳು 6 ತಿಂಗಳು ಒಂದ್ಸರಿ ಬರ್ತಾ ಇದಾವೆ. ಅದನ್ನ ನಿನ್ನೆ ಅಷ್ಟೇ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೇಳ್ತಾರೆ. ಅಂದ್ರೆ ಈ ಸರಿ ಹಾಕ್ತಾರೆ, ಮತ್ತೆ ಏನಂತ ಈಗ ಹಾಕ್ತಾರೆ.
3 ತಿಂಗಳದ ಮತ್ತೆ ಹಾಕ್ತಾರೆ.
ಈಗ ಯಾಕಂದ್ರೆ ಚುನಾವಣೆ ನಡೀತಾ ಇದೆ, ಈ ತಿಂಗಳು ಬರುತ್ತೆ, rattihalli ಒಂದು ಹಾವೇರಿ ಜಿಲ್ಲೆಗೆ ಹಾಕ್ತಾರೆ, ಮತ್ತೆ 6 ತಿಂಗಳು ಹೋಗುತ್ತೆ, ಈ ತರ ಹೇಳ್ತಾರೆ.
ಈಗ ಇಲ್ಲೇ ಇದೆ. ಹೋದ ತಿಂಗಳು ನಮ್ಮ ಮಿಸಸ್ಸಿ ಬಂದಿದ್ದು ನಾನೇ ತೋರಿಸ್ತಾ ಇದ್ದೇನಲ್ಲ, ಇದೇ ನಾನು ಪ್ರೂಫ್ ಕೊಡ್ತಾ ಇದ್ದೇನೆ. ಅಪೋಸಿಟ್ನವ್ರು ಏನಾದರೂ ಹೇಳ್ಬೋದು. ಈಗ ನಮ್ಮ ತಾಲೂಕು ಬಗ್ಗೆ ಏನು ಬಂದರೂ ಬಂದಿಲ್ಲ ಅಂದಿರ್ಬೋದು. ಹೆಣ್ಮಕ್ಳು ನಿಮಗೆ ಗೊತ್ತಿದೆ. ಈಗ ಪ್ರಶ್ನೆ ಮಾಧ್ಯಮದವರಿಗೆ, ನಮಗೆ ಸಮಾಜದ ಜನಕ್ಕಿಂತ ನಿಮಗೆ ಪ್ರಶ್ನೆಗೆ ಭಾಳ ಮುಖ್ಯವಾಗುತ್ತಿದೆ. ಈಗ ಒಂದು ಬಸ್ ಹೋಗ್ತಾ ಇದೆ, ಈಗ ಹೆಣ್ಮಕ್ಳು ಓಡಾಡ್ತಾರಲ್ಲ, ನೀವೇ ನೋಡ್ರಿ, ಗ್ಯಾರಂಟಿ ಎಲ್ಲಿ ನಿಂತಿದೆ, ಯಾರು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅಪೋಸಿಟ್ನವ್ರು ಅಷ್ಟು ಮಾತಾಡ್ತಾ ಇರಬೇಕು, ಮಾತಾಡಬೇಕು. 15ಕ್ಕೆ 15 ನಾವು ಈ ವಾರ್ಡನ್ನು ಪ್ರಪ್ರಪಂಚ ಹೊಸ ತಾಲೂಕು, ಹೊಸ ಚುನಾವಣೆ, ಹೊಸ ಗದ್ದಿಗೆ ಹಿಡಿಯೋರು ನಾವೇ, ಕಾಂಗ್ರೆಸ್ನವರೇ, ಹಸ್ತದವರೇ.
15 ಜನ, 15 ವಾರ್ಡಿಗೆ 35 ಜನ ಆಕಾಂಕ್ಷಿಗಳಿದ್ದಾರೆ. ನೀವು ಈ 35 ಜನ ಬಗ್ಗೆ ಉಳಿದ 20 ಜನನ ಹೆಂಗೆ ಸಮಾಧಾನ ಪಡಿಸ್ತೀರಿ?
ಅದಕ್ಕೆ ವರಿಷ್ಠ ಇದ್ದಾರೆ,
ಒಗ್ಗಟ್ಟಿದ್ಯಾ ಅಥವಾ ಟಿಕೆಟ್ ಕೊಟ್ಟ ಮೇಲೆ ಒಗ್ಗಟ್ಟಿರುತ್ತಾ?
ಅಲ್ಲ, ವರಿಷ್ಠ ಇದ್ದಾರೆ. ವರಿಷ್ಠ ಮೊನ್ನೆ ಸಲೀಂ ಅಹಮದ್ ಸಾಹೇಬರು, ಎಚ್ ಆಂಜನೇಯ ಸಾಹೇಬರು ಬಂದಿದ್ರು ವೀಕ್ಷಕರಾಗಿ. ಈಗ ಎಲ್ಲರನ್ನೂ ಕುಲಂಕುಷವಾಗಿ ಕುತ್ಕೊಂಡು ಮಾತಾಡ್ತಾರೆ. ನಮ್ಮಲ್ಲಿ ಯಾರಿಗೆ ಕೊಟ್ಟರು ಯಾರ ಹತ್ರನೂ ಭಿನ್ನಾಭಿಪ್ರಾಯವೇ ಇಲ್ಲ, ಎಲ್ಲರೂ ನಾವು ಒಗ್ಗಟ್ಟಿಂದ ಇದ್ದೇವೆ. ಯಾರು ಕೊಟ್ಟರು ಹೊಸ ಎಲೆಕ್ಷನ್, ಹೊಸ ಚುನಾವಣೆ, ನಾವು ಗೆಲ್ಲಕ್ಕೆ ಬೇಕು. ನಮ್ಮ ಹತ್ರ ಯಾವ ಭಿನ್ನಾಭಿಪ್ರಾಯ ಇಲ್ಲ. ಇಲ್ಲಿರೋರು ಎಲ್ಲರೂ ನಮ್ಮರೇ. ನಾವು ಗೆದ್ದು ತೋರಿಸ್ತಾ ಇದ್ದೇವೆ. ನಾವು ಹೊಸ ತಾಲೂಕಿನ ಹೊಸ ಗದ್ದಿಗೆನ ಕಾಂಗ್ರೆಸ್ ಪಕ್ಷದವ್ರು ಹಿಡಿದೇ ಹಿಡಿತೀವಿ. ಇದು ಶತಸಿದ್ಧ.
ಈ ಭಗತ್ ಸಿಂಗ್ ಸರ್ಕಲ್ ನಲ್ಲಿ ಪಟಾಕಿ ಹೊಡೆಯೋರು ಯಾರಾಗಾದ್ರೆ?
ಕಾಂಗ್ರೆಸ್ನವರು
ಕಾಂಗ್ರೆಸ್ ಫಸ್ಟ್ ಪಟಾಕಿ ಹೊಡೆಯೋದು ಕಾಂಗ್ರೆಸ್ ಇಲ್ಲಿ.
ನಿಮಗೆ ನಮ್ಮ
ಮತ್ತೆ ಯಾರು ಮಾತಾಡ್ತಾರೆ?